ಬಳ್ಳಾರಿ ಜಿಲ್ಲಾ ಭೀಮ್ ಆರ್ಮಿ ಘಟಕಕ್ಕೆ ಹೊಸ ಸಮಿತಿ ನೇಮಕ. ಅಧಿಕಾರವಾಣಿ ಸುದ್ದಿ ಬಳ್ಳಾರಿ. ಜುಲೈ ಇಪ್ಪತ್ತೆರಡರಂದು ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿರುವ ಪತ್ರಿಕಾ ಭವನದಲ್ಲಿ ಬಳ್ಳಾರಿ ಜಿಲ್ಲೆಯ ಭೀಮ್ ಆರ್ಮಿ ಘಟಕಕ್ಕೆ ಹೊಸ ಸಮಿತಿ ನೇಮಕಾತಿ ಪ್ರಕ್ರಿಯೆ ನಡೆಯಿತು. ಬಳ್ಳಾರಿ ನಗರದಲ್ಲಿ ದಿನಾಂಕ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪೂರ್ವಭಾವಿ ಸಭೆಯನ್ನು ಕರ್ನಾಟಕ ರಾಜ್ಯ ಭೀಮ್ ಆರ್ಮಿಯ ರಾಜ್ಯ ಉಪಾಧ್ಯಕ್ಷರಾದ ರಾಜು ಅಣಬಿ ಮತ್ತು ಆಕ್ರಮ್ ಫೀರ್ ಅವರ ಜಿಲ್ಲಾಧ್ಯಕ್ಷರನ್ನು ಒಳಗೊಂಡಂತೆ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳನ್ನು ಪೂರ್ವಭಾವಿ ಸಭೆಗೆ ಆಹ್ವಾನಿಸಿ, ಸಭೆಗೆ ಬಂದ ಎಲ್ಲ ಪದಾಧಿಕಾರಿಗಳ ಸೂಚನೆಯನ್ನು ಪರಿಗಣಿಸಿ ಬಳ್ಳಾರಿ ಜಿಲ್ಲೆಗೆ ಭೀಮಾ ಆರ್ಮಿ ಸಂಘಟನೆಗೆ ಹೊಸ ಸಮಿತಿಯೊಂದನ್ನು ರೂಪಿಸಿ ಬಳ್ಳಾರಿ ಜಿಲ್ಲಾ ನೂತನ ಅಧ್ಯಕ್ಷರಾಗಿ ವೆಂಕಟೇಶಲು ಅವರನ್ನು ನೇಮಕ ಮಾಡಲಾಗಿದೆ. ಅದೇ ರೀತಿ ಇನ್ನು ಅನೇಕರನ್ನು ಬೇರೆ ಬೇರೆ ರೀತಿಯಲ್ಲಿ ಸಮಿತಿಗಳಿಗೆ ಪದಾಧಿಕಾರಿಗಳನ್ನು ಹತ್ತು ದಿನಗಳ ನಂತರ ನೇಮಕಾತಿ ಮಾಡಲಾಗುವುದು ಎಂದು ಪತ್ರಿಕೆ ಪ್ರಕಟಣೆಗೆ ನೂತನ ಅಧ್ಯಕ್ಷರಾದ ವೆಂಕಟೇಶಲು ಮತ್ತು ಪದಾಧಿಕಾರಿಗಳಾದ ಮೆಹಬೂಬ್ ತಿಳಿಸಿದ್ದಾರೆ. ವರದಿ ರಮೇಶ್ ಎನ್ ಯರಗುಡಿ.